ಛ ಛ ಛ ಛ ಛ, ಎಂತ ತಂಪಾದ ಗಾಳಿ ಬೀಸಾಕತೈತ್ರಿ ಅಪ್ಪ. ಇಂತಹ ತಂಡಿ ದಿನದಾಗ ಚಂದನಾಗಿ ಗಂಡನ ಮಾಡ್ಕೊಂಡು ಕೊಂಡಿ ಹಾಕೊಂಡು ಪಲಂಗ ಮೇಲೆ ಮಲ್ಕೋಬೇಕಂದ್ರ ಇವನು ನಮ್ಮ ಅಪ್ಪ ಒಟ್ಟ ನನ್ನ ಮದ್ವಿ ಮಾಡುವಲ್ರಿ. ಅಲ್ಲ, ನಂದು ಜೀವ ಮರಗಾಕತೈತಿ ಮದ್ವಿ ಮಾಡ್ಕೋಬೇಕಂತೇಳಿ. ಅದಕ್ಕ ಈ ಒಂದು ಕುರ್ಪಿ ಕೊಟ್ಟು, ಅದು ನೋಡ್ರಿ ಹೆಂಗೈತಿ ಇವ್ನವ್ನು. ಈ ಕುರ್ಪಿ ಕೊಟ್ಟು ಯಾರ್ದಾರ ಹೊಲಕ್ಕೆ ಮೇವು ಮಾಡ್ಕೊಂಬಾ ನಮ್ಮ ಆಕಳಿಗೆ ಅಂತ ಕಳ್ಸೇನ್ರಿ. ಸಾಕ್ ಸಾಕಾಗೈತ್ರಿ ನಮ್ಮ ಅಪ್ಪನ ಸಂಬಂಧ. ಪ್ಯಾರ್ಗೆ ಆಗ್ಬಿಟ್ಟೈತೆ ಒಯ್ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾನ್ಗೆ ಹೋಗ್ಬಿಟ್ಟೈತೆ ಒಯ್ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟೈತೆ. ಕಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನು ಗೀನು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ಒಯ್ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಹೊಲ ಹೋಗಲಿ ಬೇಕಾದಾಗಲಿ ಬೇಕಾದಾಗಲಿ ಮನಿ ಹೋಗಲಿ, ಈಕಿ ಸಲುವಾಗಿ ಕೆಟ್ಟೈತಿ ತಲಿ.
ಹೌದಾ?
ಗುಬ್ಬಿ ಅಂತೈತಿ ಚಿವ್ ಚಿವ್ ಚಿವ, ಆರ್ನ ಹೊಡೆ ನನ್ನ ಪವ ಪವ. ಗುಬ್ಬಿ ಅಂತೈತಿ ಚಿವ್ ಚಿವ್ ಚಿವ, ಆರ್ನ ಹೊಳ್ಳೆ ನನ್ನ ಪವ ಪವ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ರಾಹುಲ್ಲ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ. ತುಂಬಾ ಪ್ರೀತಿ ನಿನ್ನ ಮೇಲೆ ಇನ್ನೇನೂ ಇಲ್ಲ. ಕರಿಮಣಿ ಮಾಲೀಕನ ನಿನಗೆ, ನಿನ್ನ ಜೊತೆ ಇರುವೆ ಕೊನೆವರೆಗೆ. ಕರಿಮಣಿ ಮಾಲೀಕನ ನಿನಗೆ, ನಿನ್ನ ಜೊತೆ ಇರುವೆ ಕೊನೆವರೆಗೆ. ಲಾಲ್ ದುಪಟ್ಟ लाल दुपट्टा उड़ गया रे तेरा हवा से झोंके से, लाल दुपट्टा उड़ गया रे तेरा हवा से झोंके से। तुझको पिया ने देख लिया आए रे देख से, मना के तुझे दिल देगा हो मगर अपनी जान देगा हो, मना के तुझे दिल देगा हो मगर अपनी जान देगा हो। ಹೋಗಿ ಬಾರ ಹೋಗಿ ಬಾರ ಪಾರಿವಾಳ ಗೆಳತಿಯ ಮನಿ ತನಕ, ಹೋಗಿ ಬಾರ ಪಾರಿವಾಳ ಗೆಳತಿಯ ಮನಿ ತನಕ. ಮನಸ್ಸಿಗೆ ನೆಮ್ಮದಿ ಇಲ್ಲ ಈ ಸುದ್ದಿ ಬರುತನಕ, ನಿದ್ದಿ ಇಲ್ಲ ಬೆಳತನಕ, ಚಿಂತೆ ಅತ್ತೈತಿ ನನ್ನ ಮನಕ, ನಿದ್ದಿ ಇಲ್ಲ ಬೆಳತನಕ, ಚಿಂತೆ ಅತ್ತೈತಿ ನನ್ನ ಮನಕ. ಯಬಸ.
ಸಂತಿಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ, ನೀರು ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರೆತು ಹೆಂಗಿರ್ತಿ ಊರಾಗ.
ಮದುವೆಯಾಗಣ ಮುದ್ದಮ ಮಾಡಿದಿ ಮೊಬೈಲ್ ಸುಚ್ಚಾಪ, ಗಂಡನ ಗಾಡಿ ಏರನ ಗೆಳತಿ ಆದಿಗ ಪಚ್ಚಪ್ಪ, ಕುರ್ಚ ಮೇಲ ಕಾಲ ಹಾಕೊಂಡ್ ಕುಂತೀನಿ ಸಪ್ಪ, ತಾಳಿ ಬೀಳನ ಕರಲಿಲ್ಲ ನೆನಪ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ. ಬಂ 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 ಬಂ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂತಗಳಾಗ ನಿಲ್ಲೋಮನ. ಇಬ್ಬರು ಕುಡಿತ ಕಂಡ ಫೋಟೋ ಮದುವೆಗೆ ತೋರಿಸಲಾರ್ದ ಹೋಗದಿತ್ತ ನನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕಾಲ್ ಮುಗಿದ ಕೇಳೇನ, ಮುಟ್ಟಂತ ಚಪ್ಪಲ ಹರಿಸಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲು ಹೋದ ನಾ ಮುಟ್ಟೇನ. ಬಂದೆಲ್ಲ ಹಾವಿಗೆ ಹಾಲಿಸಿ ನಿನ್ನ ಕೈಯ ಬಿಟ್ಟನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಬಂದೆಲ್ಲ ಹಾವಿಗೆ ಹಾಲಿಸಿ ನಿನ್ನ ಕೈ ಬಿಡ್ತೇನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆ ತಾವ ಮದುವೆದ ಆರವೇನ. ಏನು ಪಾಪ ಮಾಡಿದ್ರು ರಾಧಾಕೃಷ್ಣ ಬೇರೆ ತಾವ ಮದುವೆದ ಆರವೇನ. ದೇವಾನು ದೇವತೆಯರೇ ದೂರಾದರು ನಾವೇನು ಮಾಡೋದು ಮಾನವರು. ಕಲಿಯುಗದ ರಾಧೇನ ನಾ ಕಲ್ಪನ ಸಂತೇನ, ಕಲಿಯುಗದ ರಾಧೇನ ನಾ ಕಲ್ಪನ ಸಂತೇನ. ಸಂಜೆಗೆ ಬರತನ ತಿಳಿಯ ಹುಡುಗಿ ಬೇಡದ ಬಂಗಾರ ಬಳೆಯ, ಸಂಜೆಗೆ ಬರತನ ತಿಳಿಯ ಹುಡುಗಿ ಬೇಡದ ಬಂಗಾರ ಬಳೆಯ, ಕೇಕ್ ಮಾರಿದ ಮಳೆಯ ಹುಡುಗಿ ಹಾಕಿದ ಸುಮ್ಮನೆ ಕಳೆಯ ಬಂಗಾರ.
ಹೌದಾ ಗಂಡಸ? ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತೇನ. ಲವ್ವರ್ ಸತಾನಂದ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ. ಲವ್ವರ್ ಸತಾನಂದ ಆದ ಗುಂಗಿನಾಗ ಚಂದಾಗಿ ಜೀವನ ಮಾಡತೇನ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಕೋಳ್ಯಾಗ ನೀ ಎಳತಿದ್ದಿ ಮೂರತ್ತ ರಾತ್ರ್ಯಾಗ, ಕೋಳ್ಯಾಗ ನೀ ಎಳತಿದ್ದಿ ಮೂರತ್ತ ರಾತ್ರ್ಯಾಗ.
ಹೌದು.
दिल के बदले सनम दर्द दिल दे चुके, दिल के बदले सनम दर्द दिल दे चुके। देख के देख के तुझे दिल ने दिल दे चुके, देख के देख के तुझे दिल ने दिल दे चुके।
ಉಡಿಯಕ್ಕಿ ಹಾಕೋ ತನಕ, ಉಡಿಯಕ್ಕಿ ಹಾಕೋ ತನಕ ನೀನೆಲ್ಲಿದ್ದ ಜೋಕುಮಾರ? ಉಡಿಯಕ್ಕಿ ಹಾಕೋ ತನಕ ನೀನೆಲ್ಲಿದ್ದ ಜೋಕುಮಾರ? ಉಡಿಯಕ್ಕಿ ಹಾಕೋ ತನಕ ಎಲ್ಲಿದ್ದ ಜೋಕುಮಾರ? ಮದುವೆಯಾದ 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 ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ? ಮದುವೆಯಾದ ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ?
जब तुम्हें अकेले में मेरी याद आएगी, जब तुम्हें अकेले में मेरी याद आएगी, जब तुम्हें अकेले में मेरी याद आएगी, आंसू की आंसू की आंसू की बारिश में तुम भीग जाओगे, आंसू की बारिश में तुम भी भीग जाओगे। तुम तो ठहर परदेसी, साथ क्या निभाओगे, तुम तो ठहर परदेसी, साथ क्या निभाओगे, तुम तो ठहर परदेसी, साथ क्या निभाओगे। सुबह पहले सुबह पहले सुबह पहली गाड़ी से घर को लौट जाओगे, सुबह पहली गाड़ी से घर को लौट जाओगे। ಉಡಿಯಕ್ಕಿ ಹಾಕತಾರ ಊರ ಬಿಟ್ಟು ಕಳಿಸತಾರ, ಉಡಿಯಕ್ಕಿ ಹಾಕತಾರ ಊರ ಬಿಟ್ಟು ಕಳಿಸತಾರ, ಉಡಿಯಕ್ಕಿ ಹಾಕ್ತಾರ ಊರ ಬಿಟ್ಟು ಕಳಿಸತಾರ. ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ, ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ.
ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ಕಳೆಸತಾರ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ಕಳಸತಾರ. ಕಬರಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ಕಳಸತಾರ. ನಾಳೆ ನಾನು, ನಾಳೆ ನಾನು, ನಾಳೆ ನಾನು ಹೋದ ಮ್ಯಾಗ ಯಾರ ಹೆಸರ ಮ್ಯಾಲ ಹೊಯ್ಕೋತಿ? ನಾಳೆ ನಾನು ಹೋದ ಮ್ಯಾಲ ಯಾರ ಹೆಸರ ಮ್ಯಾಲ ಹೊಯ್ಕೋತಿ?
ಬಾಜೂರ ನನ್ನೂರ ಇಲ್ಲ ಬಾಳ ದೂರ, ಪ್ರೀತಿ ನಡೆದಿದ್ದ ಜೋರ.
ಹೌದಾ?
ನಿಮ್ಮ ಒಣನೂರ ಬಾಳದೋ ನಂಬರ, ನಮ್ಮ ಮನಿಯಾಗ ಏರ. ಬಾಜೂರ ನಿನ್ನೂರ ಇಲ್ಲ ಬಾಳ ದೂರ, ಪ್ರೀತಿ ನಡೆದಿದ್ದ ಜೋರ. ನಿಮ್ಮ ಒಣನೂರ ಬಾಳದೋ ನಂಬರ, ನಮ್ಮ ಮನೆಯಾಗ ಏರ. ಎಲ್ಲಿ ಮಾಡಿಲ್ಲ ನಾವು ಅವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ. ಎಲ್ಲಿ ಮಾಡಿಲ್ಲ ನಾವು ಅವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ.
ಎತ್ತಪ್ಪ ನಿಂದ ಐತಿ, ಎತ್ತ ಎತ್ತ.
ಯಬಸ.
ಮಾತು ನಿಂದ ಐತಿ, ಎತ್ತ ಮರ ಸಾಕು.
ಅಲ್ಲ, ಮಾತ್ ನಂದೈತೆ ಮತ್ತೆ ಸಾಕನ? ಮತ್ತೆ ನಾ ಸೇವಂತಿ ಕೈಯಾಗ ಕುರುಪಿ ಹಿಡ್ಕೊಂಡು ಹುರುಪ್ಲಿ ಎಲ್ಲೋ ಹೊಂಟಂಗೈತಿ.
ಸಾಕೇನಂತಿ ನಮ್ ಕೇಳಕ್ ಹೋಗ್ಬೇಡ. ವರ್ಷಕ್ಕೊಂದ್ ಮಾಡ್ತೀವಿ, ದಿನ 10 ಊರ ಅಡ್ಡಾಡ್ತೀವಿ ನಾವು. ಬೆಚ್ಚ ಬೆಳತನ ಹಾಡಿದ್ರು ತಿಂಡಿ ಮುರಿಯಂಗಿಲ್ಲ, ಬಿಡಂಗಿಲ್ಲ ನಾವು.
Wait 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 wait.
ಆದ್ರ ಊಟದಾಗ ಉಪ್ಪಿನಕಾಯಿನೇ ಇರ್ಬೇಕು, ಊಟನ ಉಪ್ಪಿನಕಾಯಿ ಆಗ್ಬಾರ್ದು, ಗೊತ್ತೇನು?
ಅಲ್ಲ, ಅವಾಗ ಯಾರ ಕೇಳಿದ್ರ ಇಟ್ಟು ಬೀಸ ಹುಡುಗ ಇಷ್ಟು ಗಿಚ್ಚೈತಿ ಏನಂತ.
ಏನಂತ? ಹ್ಮ್.
ಅಲ್ಲ, ಜೋಗಿರ್ ಸಾಮಾನು ಮಾರಕ್ಕೆ ಮಾರ ಮೋನಾಲಿಸನೇ ಅಷ್ಟು ಹುಚ್ಚಿಡಿಸಿರುವಾಗ ಇಟ್ಟು ಬೀಸ ಹುಡುಗ ಗಿಚ್ಚಿರೋದ್ರಾಗ ಏನ್ ತಪ್ಪೈತೆ?
ಹೋದ್ಲಕಿ ಮೋನಾಲಿಸಂದು ಇನ್ಸ್ಟಾಗ್ರಾಮ್ದಾಗ 4 ದಿನ ಐತೆ ಹೊಯ್ಕೊಂತ ಹೋದ್ಲಕಿ, ಎಲ್ಲಿ ಹೋದ್ಲ?
ಅಲ್ಲ, ಈಕೆ
ಹವಾ ಇನ್ಸ್ಟಾಗ್ರಾಮ್ದಾಗ 4 ದಿನ ರೀ. ಇನ್ಸ್ಟಾಗ್ರಾಮ್ದಾಗ 4 ದಿನ ಹವಳಿ ಎತ್ತ ಹವಳಿ. ಇನ್ನು ಅವ್ನ ಆಕಿನ ಎಲ್ಲಿ ಕರ್ಕೊಂಡು ಹೋಗ್ಯಾರ? ಕುಂಭ ಮೇಳದಾಗ ಸಿಗುವಲ್ಲಕಿ.
ಅಲ್ಲ, ಅವ್ರೇನ್ ಹೇಳಿದ್ರು ಅವಾಗ ಹತ್ತೂರು ಏನಂತ, ನೀನು 100 ನಾಟಕ ಆಡಿರ್ಬೋದು, ನಾನು ಹಿಂದ ಆಡಿರೋ ಒಂದ ನಾಟಕದಾಗ ನಿನ್ನಂತ 100 ಮಂದಿ ತಲೆ ಕೆಡ್ಸಿ, ಅದಕ್ಕ ಈ ದಿವಸ ಮಂದಿ ಬಂದ್ ಕುಂತಾರೆ ಇಲ್ಲಿ.
ಹೌದು ಹೌದ. ಅಲ್ಲಲೇ, ಎಲ್ಲ ಹುಡುಗರ ತಲೆ ಕೆಡಿಸ್ಕೊಂಡ್ರೆ ಹೆಂಗ ಅವನಿಗೆ?
ಅಲ್ಲಿಗ ಇಂತ ಅಲ್ಲೋಡ ನಿಮ್
ಏ ಲೈಟ್ ಆಫ್ ಮಾಡೋಣ ಒಂಚೂರು. ಖಾಲಿ ಐತ್ಲೆ ಎಲ್ಲ.
ಅಲ್ಲೋಡ. ಏ ಟಾರ್ಚ್ ಹಾಕ್ರು.
ಏ ಎಲ್ಲ ದೊಡ್ಡವ್ರದಾರ ಇರ್ಲಿ, ವಯಸ್ಸಿನ ಹುಡುಗಿಯರ್ ಯಾರು ಆತ. ನಾನಾ? ಅಲ್ಲ, ನಾನು ಎಲ್ಲಿ ಹೋಗ್ಲಿ ಆ ಸಂಜು? ಅಲ್ಲ, ನನ್ನ ಆಕಳ ಅಂಬೋ ಅಂತ ಒದರಾಕತ್ತಿತ್ತ, ಅದಕ್ಕ ನನ್ನ ಆಕಳಕ್ಕ ಮೇವ ಯಾರು ಹೊಲಕ್ ಹೋಗಿ ಮಾಡ್ಕೊಂಬರ್ಲಿ ಅಂತ ಯೋಚನೆ ಮಾಡ್ಕೊಂತ ನಿಂತಿದ್ದೆ.
ಯಾರಲ್ಲಕ್ಕೆ ಯಾಕೆ ಹೋಗ್ತಾ ನನ್ನ ಬುಲ್ಬುಲ್ಲ? ಇಲ್ಲೇ ಬಾಜು ಕೈತಿ ನನ್ನ ಕಬ್ಬಿನ ಪಡ, ನೀ ಬಂದ್ರ ಮಾಡಿ ಕಳಿಸ್ತೀನಿ ದೌಲ.
ಏ ಮುಡ್ದಾರ, ಹಳೆ ಮುಡ್ದಾರ, ಈ ನೀ ನನಗ ಮಾಡಿ ಕಳ್ಸೋದು
ಅದಾರಿ ಮೇವು ಮಾಡೋದು.
ಏನು? ಆ ಮೇವು ಮಾಡ್ತೀನಿ ಅಂತೇಳಿ ಮತ್ತೆ ಲವ್ ಮಾಡಿದ್ರೆ ಹೆಂಗ? ನಾವಲ್ಲಪ್ಪ, ನೀವ್ ಒಬ್ಬನ ಹೋಗ, ನಾ ಬರೋದಿಲ್ಲ.
ನನ್ನೊಬ್ಬನ್ನ ಕಳಿಸಿ ಈಕಿ ರೋಡ್ ಮ್ಯಾಲ ನಿಂತ ಹಬ್ಬ ಮಾಡುವಂಗ ಕಾಣ್ತಾಳ್ರಿ. ಅದಕ್ಕ ನಾ ನಿನ್ನ ಕರ್ಕೊಂಡ ಹೋಗವ.
ಕರ್ಕೊಂಡು ಹೋಗಿ ಕಂಡಲ್ಲಿ ಏನಾರ ಕೈ ಆಡಿಸ್ದೆ ಅಂದ್ರ ನಾವಲ್ಲ. ನೋಡು, ನಾ ಬರ್ತೀನಿ, ಆದ್ರ ಕಬ್ಬಿನ ದಂಡ್ಯಾಗ ನಿಂತಿರ್ತೀನಿ. ಒಳಗ ಬಂದ್ರ ಥಂಡಿ ಹತ್ತತೈತಿ.
ಕಬ್ಬಿನ ದಂಡ್ಯಾಗ ನಿಂತ್ರ ದಂಡಿ ಹೋಗೋದಿಲ್ಲ ನನ್ನ ತೊಂಡಿ ಅನ್ ನೀನಂತಾಕಿನ.
ಹ್ಮ್
ಹೆಂಗೆಂಗ ಕಬ್ಬಿನ ಪಡ್ದಾಗ ಬರ್ತೀಯಲ್ಲ ಹಂಗಂಗ ಕಾವ್ ಹೆಚ್ಚಾಕತ್ ನೋಡ.
ಹ್ಮ್ ಹೌದಾ? ಹೋಗ್ಲಿ ಬಿಡ, ಇಷ್ಟೆಲ್ಲ ದಿಮಾಕ್ ಮಾಡಿ ಮಾತಾಡಕತ್ತಿಲ್ಲ. ಎಲ್ಲಿ ಐತಿ ಆ ನಿನ್ನ ಹೊಲ?
ಇಲ್ಲೇ ಬಾಜುಕೈತೆ ನನ್ನ ಹೊಲ, ಬೆಳೆದು ನಿಂತೈತಿ ಕಬ್ಬಿನ ಗಳ.
ಎಲ್ಲಿ? ಆಹಾ,
ಏನು ಮಿರಿ ಮಿರಿ ಮೀಸುತ್ತಾವ್ರಿ ಕಬ್ಬಿನ ಗಳ.
ಏನು? ಅಬಾ, ಎಷ್ಟು ದಪ್ಪ, ಎಷ್ಟು ಕರ್ರ, ಎಷ್ಟು ಉದ್ದ ಐತ ಮಾರ ನಿನ್ನ ಕಬ್ಬಿನ ಗಳ.
ದೂರ್ ನಿಂತು ನೋಡಿದ್ರೆ ಗೊತ್ತಾಗಂಗಿಲ್ಲ ಹುಡುಗಿ, ಒಮ್ಮೆ ಕೈಯಾಗ ಹಿಡ್ಕೊಂಡು ನೋಡ, ಹಂಗಾದ್ರೆ ಗೊತ್ತಾಕತಿ.
ಆಗಂಗಿಲ್ಲ. ಏ ನಿಮ್ಮ ಅವನಿ ಎಬ್ರತಿ, ಏನದು ನಿನ್ನ ಹಿಡ್ಕೊಂಡು ಆಡೋದು?
ಅದಾರಿ ಕಬ್ಬಿನ ಗಣಿಕಿ.
ಕಬ್ಬಿನ ಗಣಿಕೆ ಅಂದ್ರ ಹೋಗ್ಲಿ ಬಿಡ್ರಿ. ನಾನೇನು ನಾನ್ ನಿಮ್ಮ ಹೊಲಕ್ಕ ನನ್ನ ಕರ್ಕೊಂಡು ಹೋಗ್ತೀರ ಅಂದಂಗ ಆತು.
ಕರ್ಕೊಂಡು ಹೋಗ್ತೀನಿ ಬಾರ ನನ್ನ ಕಬ್ಬಿನ ಪಡಕ.
ಕರ್ಕೊಂಡು ಹೋಗಿ ನಡಕ್ ಏನಾರ ಕೆಂತಿ ಮಾಡ್ದೆ ಅಂದ್ರ
ಅಂತ ಚಿಲ್ಲರ್ ಹುಡುಗ ನಾನಲ್ಲ, ಬಾರ ನನ್ನ ಬಾಜುಕ.
ನಾನ್ ನಿನ್ನ ಬಾಜುಕ ಬಂದ್ರ ತಿನ್ನಾಕ ಕೊಡ್ಬೇಕು ನನಗೊಂದು ಕಬ್ಬ.
ಒಮ್ಮೆ ತಿಂದ್ರ ನೀ ನನ್ನ ಕಬ್ಬ ಹುಡುಗಿ ಆಗತ್ತೀನಿ ನಿಮ್ಮೊಬ್ಬ.
ಹೌದಾ? ಅಷ್ಟು ರಸ ಐತಿ ಆ ನಿನ್ನ ಕಬ್ಬನಾಗ.
ಒಮ್ಮೆ ಹಾಕೊಂಡ್ ನೋಡ ಹುಡುಗಿ, ಎಷ್ಟು ರಸ ಐತೆ ಅಂತ ಗೊತ್ತಾಕತಿ.
ಹ್ಮ್ ಏ ಜೋಕ್ಮಾರ್, ಹಳೆ ಜೋಕ್ಮಾರ್, ಏನದ ಹಾಕೊಂಡ್ ನೋಡೋದು
ಬಾಯಾಗ ರೀ ಮೇಡಮ್ಮ, ಬಾಯಾಗ.
ಅಂದ್ರ ಅಷ್ಟು ರಸ ಐತಿ.
ಏನ್ ಕೇಳ್ತೀಯ ಹುಡುಗಿ, ಅಷ್ಟು ಪವರ್ಫುಲ್ ಐತಿ.
ಹಂಗಾದ್ರ ಕೊಡ್ತೀಯ ಒಂದ್ ಕಬ್ಬು ತಿನ್ನಕ ನಿನ್ನ ಬಾಜುಕ್ ಬಂದ್ರ?
ನಾ ತಿನ್ನಿಸಿದ್ರ ಕಬ್ಬ ನೀ ಮಾಡ್ಬೇಕ ಮನಸ.
ನಾ ಮನಸ್ಸು ಮಾಡಿದ್ರ ರಾತ್ರಿ ಬೀಳ್ತಾವ ಹುಡುಗ ನಿನ್ನನ ನನಗ ಕನಸ ಕನಸ.
ರಾತ್ರಿ ಬಿದ್ರ ಕನಸ, ಒಮ್ಮೆ ನನ್ನ ನೆವಸ.
ಹೌದಾ?
ಹೌದು.
ಹಂಗಾದ್ರ ಕೈ ಹಿಡಿದು ನೀ ನನಗ ಕುಣಸ ಕುಣಿಸಿ ಬಿಡೋ, ಒಟ್ಟ ತಲೆ ಕೆಡಿಸ್ಕೋಬೇಡ.
ಹಂಗಾದ್ರೆ ಯಾಕೆ ತಡ, ಹೊಡೆದು ಬಿಡ ಒಂದು ಡಿಂಗಿ ಚಕ್ಕ ಡ್ಯಾನ್ಸ.
ಅಡಿ ಅಡಿ. ಹ್ಞೂ, ಹಾಸ್ತಿ ತಡಿಯಪ್ಪ, ಹಾಸ್ತಿ.